ನಮಸ್ಕಾರ ವೀಕ್ಷಕರೇ, eesanje ನ್ಯೂಸ್ಗೆ ಸ್ವಾಗತ. ಈಗ ನಾವು ಹೇಳೋದಕ್ಕೆ ಹೊರಟಿರೋ ಸುದ್ದಿ ಮಹಿಳೆಯರಿಗೆ ಬಹಳ ಮುಖ್ಯವಾದಂತಹ ಸುದ್ದಿ, ಎಲ್ಲ ಮಹಿಳೆಯರು ನೋಡಲೇಬೇಕಾದಂತಹ ಸುದ್ದಿ. ಏಕೆಂದರೆ ಅಡುಗೆ ಮನೆಯಲ್ಲಿ ಹೆಚ್ಚು ಸಮಯ ಕಳೆಯೋದು ಇದೇ ಹೆಣ್ಣು ಮಕ್ಕಳು. Gas leakage, gas expire date ಇದೆಲ್ಲದರ ಬಗ್ಗೆ ತುಂಬ ಅರ್ಥಪೂರ್ಣವಾದಂತಹ ಮಾಹಿತಿ ಇಲ್ಲಿದೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ.
ನಮ್ಮ ಕಂಪ್ನಿ ಹೆಸರು ಬಂದು G S I, that means Gas Safe India ಅಂತ. ನಾವು ಗ್ಯಾಸ್ ಸೇಫ್ ಇಂಡಿಯಾ ಹಾಗೂ ಕರ್ನಾಟಕ ಗೌರ್ಮೆಂಟ್ ಕಡೆಯಿಂದ ಬಂದು ಪ್ರತಿ ವರ್ಷ ಎಲ್ಲ ಸ್ಕೂಲು, ಕಾಲೇಜು, ಈ ಥರ ಹಾಸ್ಪಿಟಲ್, ಆಫೀಸಸ್ಗಳಿಗೆ ಹೋಗಿ ಈ ಗ್ಯಾಸ್ ಸಿಲಿಂಡರ್ ಬಗ್ಗೆ ಹತ್ತು ನಿಮಿಷ ಇನ್ಫಾರ್ಮೇಷನ್ಸ್ ಕೊಡ್ತೀವಿ. ಕನ್ನಡದಲ್ಲಿ ಇದನ್ನು ಜಾಗೃತ ಕಾರ್ಯಕ್ರಮ ಅಂತ ಕರೀತಾರೆ. ಈಗ ಎಲ್ಲರ ಮನೆಯಲ್ಲೂ ಸಿಲಿಂಡರ್ಗಳು ಇದ್ದೇ ಇರುತ್ತೆ. ಬಟ್ ಕೆಲವು ಕಡೆ ಈ ಗ್ಯಾಸ್ ಉಪಯೋಗಿಸ್ಬೇಕಾದ್ರೆ ಲೀಕೇಜ್ ಆಗಿ ಕೆಲವೊಂದು ಆಕ್ಸಿಡೆಂಟ್ಸ್ಗಳು ಆಗ್ತಿದೆ. ಆ ಒಂದು ಆಕ್ಸಿಡೆಂಟ್ಸ್ನ ಅವಾಯ್ಡ್ ಮಾಡಬೇಕಂತ ಈ ಪ್ರೋಗ್ರಾಮ್ನ ಕಂಡಕ್ಟ್ ಮಾಡಿರೋದು. ಅಂದರೆ ಸಿಲಿಂಡ್ರು ಯಾವ ಥರ ಎಕ್ಸ್ಪ್ಲೋಡ್ ಆಗುತ್ತೆ, ಲೀಕೇಜ್ ಎಲ್ಲೆಲ್ಲಾಗುತ್ತೆ, ಯಾವ ಥರ ಇದನ್ನು ಸೇಫ್ಟಿಲಿ ಉಪಯೋಗಿಸ್ಬೇಕು ಅಂತ ನಿಮಗೆ ತಿಳಿಸೋದಕ್ಕೆ ಬಂದಿದ್ದೀವಿ. ಮತ್ತು ಈ ಪ್ರೋಗ್ರಾಮ್ ಏನು ಅರೇಂಜ್ ಮಾಡಿರ್ತಾರೆ, ಇದು ಬಂದು ಫ್ರೀ ಆಫ್ ಕಾಸ್ಟ್ ಕೊಡೋವಂಥ ಪ್ರೋಗ್ರಾಮ್, ಟೆನ್ ಮಿನಿಟ್ಸ್ದು. ಈ ಟೆನ್ ಮಿನಿಟ್ಸ್ ಒಳಗಡೆ ನಾವು ನಿಮ್ಗೆ ಏನೇನು ಪಾಯಿಂಟ್ಸ್ ಹೇಳ್ತೀವಿ, ನಾನು ಹೇಳೋಂಥ ಪಾಯಿಂಟ್ಸ್ನ ನೆನ್ಪಿಟ್ಕೊಂಡು ನಿಮ್ಮ ಮನೆಯವ್ರಿಗೆ ಹೋಗಿ ಹೇಳಿ ಕೆಲವೊಂದು ಆಗ್ತಾ ಇರೋ ಒಂದು ಆಕ್ಸಿಡೆಂಟ್ಸ್ನ ಅವಾಯ್ಡ್ ಮಾಡಿ. ಮೊದಲನೇ ಪಾಯಿಂಟು, ನಮ್ಮ ಮನೆಗೆ ಯಾವತ್ತು ಸಿಲಿಂಡ್ರು ಬರುತ್ತೆ ಅವತ್ತು ನೀವೇನು ಅಬ್ಸರ್ವ್ ಮಾಡಬೇಕು ಅಂದರೆ, ನೋಡಿ ಇಲ್ಲಿ ಗೌರ್ಮೆಂಟ್ ಅವರು ಪ್ರತಿ ಸಿಲಿಂಡ್ರ್ ಮೇಲೆ ಜನಗಳಿಗೆ ನೋಟಿಸ್ ಮಾಡಿದ್ದಾರೆ, check seal on delivery when it comes. ಇದರ ಅರ್ಥ ಸಿಲಿಂಡ್ರ್ ಬಂದಿದ್ದ ದಿನ ಈ ರೀತಿ ಕ್ಯಾಪ್ಗೆ ಒಂದು ಗೌರ್ಮೆಂಟ್ ಸೀಲ್ ಮಾಡಿರ್ತಾರೆ ಪ್ಲಾಸ್ಟಿಕ್ದು, ಆ ಸೀಲ್ ಹರಿದಿರಬಾರ್ದು, ಅದನ್ನು ಗಮನಿಸ್ಕೊಳ್ಳಿ. ಅದಾದಮೇಲೆ ಯಾವಾಗಲೂ ಕೂಡ ಈ ಕ್ಯಾಪ್ ಓಪನ್ ಮಾಡಿ ಸಿಲಿಂಡ್ರನ್ನ ಉಪಯೋಗಿಸೋದಕ್ಕೆ ಮುಂಚೆ ಪ್ರತಿ ಸಿಲಿಂಡರ್ಗೂ ಕೂಡ ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಟೆಸ್ಟ್ ಮಾಡ್ಕೊಳ್ಳಿ. ಬಂದಿದ್ದ ದಿನ ಒಂದು ಎರಡು ಮೂರು ಡ್ರಾಪ್ ನೀರನ್ನ ಇದ್ರೊಳಗಡೆ ಹಾಕಿ, ನೀರು ಹಾಕಿದಾಗ ಬಬಲ್ಸ್ ಏನಾದರೂ ಬಂದರೆ ಲೀಕೇಜ್ ಇದೆ ಅಂತ ಅರ್ಥ. ಅಂಥ ಸಿಲಿಂಡರ್ ಗಮನಕ್ಕೆ ಬಂದರೆ ಸಿಲಿಂಡರ್ ನೀಚೆ ಇಟ್ಬಿಟ್ಟು ಏಜೆನ್ಸಿಯವ್ರಿಗೆ ಇನ್ಫಾರ್ಮ್ ಮಾಡಿ ಸರಿ ಹೋದ್ಮೇಲೆ ಉಪಯೋಗಿಸಿ. ಏನಕ್ಕೆ ಈ ಕ್ಲೂ ಕೊಟ್ಟಿದ್ದಂದರೆ, ಈಗ ಯಾರು ಯಾವುದೇ ಥರ ಸಿಲಿಂಡರ್ಗಳು ಚೆಕ್ ಮಾಡೋಕೆ ಹೋಗ್ತಾ ಇಲ್ಲ, ಹೇಗೆ ಬರುತ್ತೋ ರೆಗ್ಯುಲೇಟರ್ ಹಾಕಿ ಉಪಯೋಗಿಸ್ತಾ ಇದ್ದಾರೆ. ಸಪೋಸ್ ನಮ್ಮ ಮನೆಗೆ ಲೀಕೇಜ್ ಸಿಲಿಂಡರ್ ಬಂದಿದ್ದು ನಾವು ನೋಡದೆ ರೆಗ್ಯುಲೇಟರ್ ಹಾಕಿದ್ರೆ, ನೋಡಿ ರೆಗ್ಯುಲೇಟ್ರಲ್ಲಿ ಒಂದು ಸಣ್ಣದೊಂದು ಔಟ್ಪುಟ್ ಜಾಗ ಅಂತ ಇದೆ, ಇದರಿಂದ ಗ್ಯಾಸ್ ಪೂರ್ತಿ ಲೀಕೇಜಸ್ ಆಗಿ ಮನೆ ಪೂರ್ತಿ ಕವರ್ ಆಗಿ ಅದು ಎಕ್ಸ್ಪ್ಲೋಡ್ ಆಗೋದಕ್ಕೆ ಒಂದು ಕಾರಣ ಆಗುತ್ತೆ. ಈ ಎರಡು ಪಾಯಿಂಟ್ನ ಸಿಲಿಂಡರ್ ಬಂದಿದ್ದ ದಿನ ನೀವು ಗಮನಿಸ್ಕೋಬೇಕು. ಎರಡನೇ ಪಾಯಿಂಟ್, ಈ ಪೈಪ್ಗಳು ನೋಡಿ, ಈಗಲೂ ಕೆಲವ್ರ ಮನೇಲಿ ಈ ಥರ ರಬ್ಬರ್ ಟ್ಯೂಬ್ ಪೈಪ್ ಉಪಯೋಗಿಸ್ತಾ ಇದ್ದಾರೆ. ನಿಮ್ಮ ಗ್ರೂಪಲ್ಲಿ ಯಾರ ಮನೇಲಾದ್ರೂ ಈ ಥರ ಪೈಪ್ ಇದ್ದರೆ ಇದನ್ನು ಉಪಯೋಗಿಸ್ಬೇಡಿ, ಇದನ್ನು ಬ್ಯಾನ್ ಮಾಡಿದ್ದಾರೆ. ಈಗ ಸುರಕ್ಷಾ ಅನ್ನೋ ಪೈಪ್ನೇ ಉಪಯೋಗಿಸ್ಬೇಕು. ಅದು ಪಿಂಕ್ ಕಲರ್ ಮತ್ತು ಆರೆಂಜ್ ಕಲರ್ ಇರುತ್ತೆ, ಆರೆಂಜ್ ಕಲರ್ ಪೈಪ್ನೇ ಉಪಯೋಗಿಸಿ. ಆರೆಂಜ್ ಕಲರ್ ಪೈಪ್ ಇದ್ದರೂ ಕೂಡ ಎವ್ರಿ ಫೈವ್ ಇಯರ್ಸ್ಗೊಮ್ಮೆ ಪೈಪ್ನ ರೀಪ್ಲೇಸ್ ಮಾಡಿಸಿ, ಅದಕ್ಕೆ ಐದು ವರ್ಷ ಲೈಫ್ ಇರುತ್ತೆ. ಏನಾಗುತ್ತೆ ಐದು ವರ್ಷಕ್ಕೊಂದ್ಸತಿ ಪೈಪ್ ಚೇಂಜ್ ಮಾಡದೇ ಇದ್ದೀರಂದರೆ, ನೋಡಿ ಇಲ್ಲೇ ತೋರಿಸ್ತೀನಿ, ಮೋರ್ ದೆನ್ ಫೈವ್ ಇಯರ್ಸ್ ಒಂದೇ ಪೈಪ್ ಯೂಸ್ ಮಾಡಿದ್ರೆ ನೋಡಿ ಈ ರೀತಿ ಸಣ್ಣ ಸಣ್ಣ ಕ್ರ್ಯಾಕ್ ಬಂದು ರಿಂಕಲ್ಸ್ ಆಗಿ ಪೈಪ್ನಲ್ಲಿ ಕೂಡ ಲೀಕೇಜ್ಗಳಾಗುತ್ತೆ. ಆದ್ದರಿಂದ ಎವ್ರಿ ಫೈವ್ ಇಯರ್ಸ್ ಪೈಪ್ನ ಚೇಂಜ್ ಮಾಡಿಸ್ಕೊಳ್ಳಿ. ನಿಮ್ಗೆ ಯಾರಿಗಾದ್ರೂ ಡೌಟ್ ಇದ್ದರೆ ಇವತ್ತೋಗಿ ನಿಮ್ಮ ಮನೆಗಳಲ್ಲಿ ನೋಡಿ, ಆ ಪೈಪ್ ಮೇಲೆ ಅದರ ಡೇಟ್ ಬರೆದಿರುತ್ತೆ, ಎಕ್ಸ್ಪೈರಿ ಡೇಟ್. ಡೇಟ್ ಮುಗ್ದೋಗಿದೆ ಅಂದರೆ ಆ್ಯಸ್ ಸೂನ್ ಆಸ್ ಪಾಸಿಬಲ್ ಪೈಪ್ನ ಚೇಂಜ್ ಮಾಡಿಸ್ಕೊಳ್ಳಿ.
ಮತ್ತು ಈ ಸಿಲಿಂಡ್ರ್ ಬ್ಲಾಸ್ಟ್ ಆಗಿರೋದನ್ನ ಅವಾಗವಾಗ ನೀವು ನ್ಯೂಸಲ್ಲಿ, ಪೇಪರಲ್ಲಿ, ಮೊಬೈಲ್ಗಳಲ್ಲಿ ನೋಡ್ತಾ ಇರ್ತೀರ. ಅದಕ್ಕೆ ಕಾರಣ ಏನು ಅಂದರೆ ಸಿಲಿಂಡ್ರಿಂದ ಸ್ಟವ್ವರೆಗೂ ನಮಗೆ ಗೊತ್ತಿಲ್ಲದೆ ಐದು ಪಾರ್ಟ ಲೀಕೇಜ್ಗಳಾಗ್ತವೆ. ನೋಡಿ, ಫಸ್ಟ್ ಪಾರ್ಟ್ ಇದು. ಈ ಸಿಲಿಂಡ್ರ್ ಒಳಗಡೆ ನಿಮ್ಗೊಂದು ಬ್ಲ್ಯಾಕ್ ಕಲರ್ ಒಂದು ರಬ್ಬರ್ ಬರುತ್ತೆ. ಕೆಲವರು ಇದನ್ನು ಓರಿಂಗ್ ಅಂತಾರೆ, ವಾಷರ್ ಅಂತಾರೆ. ಈ ವಾಷರ್ ಕೆಲವು ಟೈಮ್ ಕಟ್ ಆಗಿಬಿಟ್ಟಿರುತ್ತೆ. ಜನ ನೋಡದೆ ರೆಗ್ಯುಲೇಟರ್ ಹಾಕಿದ್ರೆ ಇಲ್ಲಿಂದ ಗ್ಯಾಸ್ ಲೀಕೇಜ್ ಆಗುತ್ತೆ. ಎರಡನೇದು ರೆಗ್ಯುಲೇಟರ್. ಇದನ್ನು ಮಲಗಬೇಕಾದ್ರೆ ಆಫ್ ಮಾಡ್ತಾರೆ, ಬೆಳಗ್ಗೆ ಎದ್ಮೇಲೆ ಆನ್ ಮಾಡ್ತಾರೆ. ಆನ್ ಆ್ಯಂಡ್ ಆಫ್ ದಿನ ಮಾಡೋದ್ರಿಂದ ಈ ಸ್ಪ್ರಿಂಗಲ್ಲಿ ಕೂಡ ಲೀಕೇಜ್ಗಳು ನಡೆಯುತ್ತೆ. ಮೂರನೇದು ಈ ಪೈಪ್ಗಳಲ್ಲಾಗುತ್ತೆ. ನಾಲ್ಕನೇದು ಈ ಸಿಮ್ಮು. ಈ ಸಿಮ್ನ ದಿನಕ್ಕೆ ಐದಾರು ಸತಿ ಈ ಥರ ಆನ್ ಆಫು ಮಾಡೋದ್ರಿಂದ ಈ ಪಾಯಿಂಟಲ್ಲೂ ಆಗುತ್ತೆ. ಐದನೇದು ಫೈನಲ್ಲು, ಪ್ರತಿಯೊಂದು ಸ್ಟವ್ ಬರ್ನರ್ ಒಳಗಡೆ ಒಂದು ಜೆಟ್ ಪಿನ್ ಅಂತ ಇನ್ಸೈಡ್ ಇರುತ್ತೆ. ಇಲ್ಲಿ ಕೆಲವು ಪದಾರ್ಥಗಳು ಓವರ್ಫ್ಲೋ ಆಗಿ ಒಳಗಡೆ ಬ್ಲಾಕ್ ಆದರೆ ಗ್ಯಾಸ್ ಕರೆಕ್ಟಾಗಿ ಸಪ್ಲೈ ಆಗೋದಿಲ್ಲ, ಅವಾಗ ಲೀಕೇಜ್ ಆಗ ಸ್ಟಾರ್ಟ್ ಆಗುತ್ತೆ. ನೀವೆಲ್ಲೆಲ್ಲಿ ಪೇಪರಲ್ಲಿ, ಮೊಬೈಲ್ನಲ್ಲಿ ಸಿಲಿಂಡರ್ ಸ್ಫೋಟ ಅನ್ನೋದು ನೋಡಿರ್ತೀರ, ಅದಕ್ಕೆ ಕಾರಣ ಈ ಐದು ಜಾಗದಿಂದನೇ ನಡೆಯೋದು. ಅದಕ್ಕೆ ಇಲ್ಲಿ ನಾವು ನಿಮ್ಗೆ ಹೇಳಕ್ಕೆ ಬಂದಿರೋದೇನು ಅಂದರೆ, ನೀವು ನಿಮ್ಮ ಮನೆಯವರು ಯಾವಾಗ ಫ್ರೀ ಇರ್ತೀರೋ ಅವಾಗ ಈ ಐದು ಜಾಗನೂ ಚೆಕ್ ಮಾಡಬೇಕು. ಚೆಕ್ ಮಾಡಿದ ದಿನ ಅವತ್ತೇ ಮೊದಲೇ ನಮ್ಗೆ ಲೀಕೇಜ್ ಇರೋದು ಗೊತ್ತಾದರೆ ನಾವು ಸ್ವಲ್ಪ ಆಕ್ಸಿಡೆಂಟ್ಸ್ ಆಗೋದನ್ನ ಅವಾಯ್ಡ್ ಮಾಡ್ಬೋದು. ಸೊ ಹೆಂಗೆ ಚೆಕ್ ಮಾಡಬೇಕು ಅನ್ನೋದು ಕೂಡ ನಿಮ್ಗೆ ತಿಳಿಸ್ತೀವಿ. ಇಲ್ಲಿ ಸಿಲಿಂಡ್ರ್ ಬಂದಾಗ ನಾವು ನೀರು ಹಾಕಕ್ಕೆ ಹೇಳಿದ್ವಿ. ಅದೇ ಥರ ಈ ರೆಗ್ಯುಲೇಟ್ರ್ ಫಿಟ್ ಮಾಡಿ ಆನ್ ಮಾಡಿದ್ಮೇಲೆ ಈ ಜಾಗದಲ್ಲಿ ಕೂಡ ನೀರು ಅಥವಾ ಸೋಪ್ ವಾಟರ್ ಹಾಕಿ ಇಲ್ಲಿಂದ ಬಬಲ್ಸ್ ಬರ್ತಿದೆ ಅಂದರೆ ರೆಗ್ಯುಲೇಟ್ರ್ ಬ್ಲಾಕ್ ಅಂತ, ಹಾಗೆ ಇಮ್ಮಿಡಿಯೇಟ್ ರೆಗ್ಯುಲೇಟ್ರ್ ಎಕ್ಸ್ಚೇಂಜ್ ಮಾಡಿಸ್ಕೊಳ್ಳಿ. ಈ ಪೈಪ್ ಚೆಕ್ ಮಾಡೋದು ತುಂಬ ಈಸಿ. ಅದೇಗಂದರೆ ಈ ರೆಗ್ಯುಲೇಟ್ರ್ ಹಾಕ್ಬಿಟ್ಟು ಆನ್ ಪೊಸಿಷನ್ ಕೊಟ್ಮೇಲೆ ಒಂದು ಒದ್ದೆ ಬಟ್ಟೆ ತಗೊಂಡು ಸ್ವಲ್ಪ ಸೋಪ್ ಆಯಿಲ್ ಹಾಕೊಂಡು ಪೈಪ್ನ ಹಿಂಗೆ ಒರೆಸ್ಕೊಂಬರ್ಬೇಕು. ಒರೆಸೋದ್ರಿಂದ ಪೈಪು ಕೂಡ ನೀಟಾಗುತ್ತೆ, ಪ್ಲಸ್ ಎಲ್ಲಾದರೂ ಲೀಕೇಜ್ ಇದ್ದರೆ ಬಬಲ್ಸ್ ಬಂದ್ಬಿಡುತ್ತೆ. ಅಂದರೆ ಎಕ್ಸಾಂಪಲ್, ಈ ಪಂಚರ್ ಅಂಗಡಿಗಳಲ್ಲಿ ನೀವು ಗಮನಿಸಿರ್ತೀರ, ಪಂಚರ್ ಹಾಕ್ಬೇಕಾದ್ರೆ ಎಲ್ಲಾದರೂ ಬಬಲ್ ಬಂದರೆ ಲೀಕೇಜ್ ಅಂತ ಅವರು ಕನ್ಸಿಡರ್ ಮಾಡ್ಕೊಂಡು ನಮಗೆ ಸರಿ ಮಾಡಿಕೊಡ್ತಾರೆ. ಅದೇ ಥರ ಚೆಕ್ ಮಾಡಬೇಕು. ಸ್ಟವ್ ಚೆಕ್ ಮಾಡ್ಬೇಕನ್ಸಿದಾಗ ಈ ಸಿಮ್ ಓಪನ್ ಮಾಡಿ ಅಥವಾ ಹಾಗೇನೆ ಈ ಪಾಯಿಂಟಲ್ಲಿ ನೀರು ಅಥವಾ ಸೋಪ್ ವಾಟರ್ ಹಾಕಿ. ಬಬಲ್ಸ್ ಇಲ್ಲಿಂದ ಬರ್ತಿದೆ ಅಂದರೆ ಸ್ಟವ್ ಜೆಟ್ ಪಿನ್ ಬ್ಲಾಕ್ ಇದೆ ಅಂತ ಅರ್ಥ. ಅವಾಗ ಸ್ಟವ್ ಎತ್ಕೊಂಡೋಗಿ ಕೊಟ್ಟು ಸರ್ವಿಸ್ ಮಾಡ್ಕೊಂಡು ಸೇಫ್ಟಿಲಿ ಇಟ್ಕೋಬೇಕು. ನೆಕ್ಸ್ಟ್ ಇದು ಇದು ಎಲ್ರಿಗೂ ಗೊತ್ತಿರಬೇಕು. ನಮ್ಮ ಮನೆಗೆ ಬರೋವಂಥ ಗೌರ್ಮೆಂಟ್ ಡೊಮೆಸ್ಟಿಕ್ ಸಿಲಿಂಡರ್ದು ವೆಯ್ಟ್ ಬಂದು fourteen point two K G. ಹೋಟ್ಲವರೆಲ್ಲ ಉಪಯೋಗಿಸೋದು ಬಂದು ಕಮರ್ಷಿಯಲ್ ಸಿಲಿಂಡರು, ನೆಟ್ ವೆಯ್ಟ್ ಬಂದದು ನೈನ್ಟೀನ್ ಕೆ ಜಿಸ್. ಈ fourteen point two net weight ಆದರೆ ಈ ಮೇಲ್ಗಡೆ ಬರ್ದಿದೆಯಲ್ಲ, ಇದು ಬಂದು ಸಿಲಿಂಡರ್ದು ವೆಯ್ಟು. ನಿಮ್ಗೆ ಯಾವತ್ತಾರು ಡೌಟ್ ಬಂತು ಕಡಿಮೆ ಸಿಲಿಂಡರ್ ಇದ್ದರೆ ನೀವು ಹೆಂಗೆ ಕಂಡುಹಿಡಿಬೇಕು ಅಂದರೆ ಈ ಸಿಲಿಂಡರ್ ವೆಯ್ಟು ನೆಟ್ ವೆಯ್ಟ್ನು ಕೂಡಬೇಕು. ಇವೆರಡು ಕೂಡಿದ್ರೆ ಎಷ್ಟು ವೆಯ್ಟ್ ಆಗುತ್ತೆ, ಅಷ್ಟು ವೆಯ್ಟ್ ಸಿಲಿಂಡರ್ ಇದ್ದರೆ ಅದು ಕರೆಕ್ಟಾಗಿ ಫಿಲ್ ಆಗಿದೆ ಅಂತ ಕಾನ್ಸೆಪ್ಟ್ ಅಂಥದನ್ನು ಉಪಯೋಗಿಸಿ. ಅದ್ರಲ್ಲಿ ವೇರಿಯೇಷನ್ ಇದ್ದರೆ ನಿಮ್ಗೆ ರೈಟ್ಸ್ ಇರುತ್ತೆ, ಅದನ್ನು ಎಕ್ಸ್ಚೇಂಜ್ ಮಾಡ್ಕೊಂಡು ಹೊಸದು ತಗೊಬೋದು. ಮತ್ತು ಇದರಲ್ಲಿ ಇನ್ನೊಂದು ಪಾಯಿಂಟ್ ಇದೆ, ಈ ಹದಿನಾಲ್ಕು ಕೆ ಜಿ ಸಿಲಿಂಡರ್ಗಳ್ನ ಜೆಂಟ್ಸ್ ಆಗಲಿ ಲೇಡೀಸ್ ಆಗಲಿ ಹಿಂಗೆ ಎತ್ಬಿಡ್ಬೋದು. ನಮ್ಮೆಲ್ಲರ ಕೈಲೂ ಈ ಸಿಲಿಂಡ್ರನ್ನ ಎತ್ಬೋದು ಹೊರತು ಇದ್ರ ಒಳಗಡೆ ಇರೋವಂಥ ಗ್ಯಾಸ್ ಲೀಕೇಜಸ್ ಆಗೋದನ್ನ ಅವಾಯ್ಡ್ ಮಾಡೋದಕ್ಕೆ ಆಗೋದಿಲ್ಲ. ನಾನು ಆಗಲೇ ಹೇಳ್ದಂಗೆ ಈ ಗ್ಯಾಸ್ ಒಂದು ಸತಿ ನೀವು ರೆಗ್ಯುಲೇಟರ್ ಫಿಟ್ ಮಾಡಿ ಆನ್ ಮಾಡಿದ್ರೆ six hundred and forty pound ಪ್ರೆಷರಲ್ಲಿ ಗ್ಯಾಸ್ ಹೊರಗಡೆ ಬರುತ್ತೆ. It was high pressure. Mostly ನೀವು ಯಾವತ್ತೂ ಕೇಳಿರೋದಿಲ್ಲ. ನೀವು ಮನೆಗಳಲ್ಲಿ ರೆಗ್ಯುಲೇಟರ್ ಹಾಕ್ಬಿಟ್ಟು ಆನ್ ಮಾಡಿದ್ರೆ ಒಂದು ಸತಿ ಆನ್ ಆದರೆ ನೋಡಿ ಎಷ್ಟು ಫೋರ್ಸಾಗಿ ಗ್ಯಾಸ್ ಈಚೆ ಬರ್ತದೆ.
ಇದೇ ಮೈನ್ ಕಾರಣ ಬ್ಲಾಸ್ಟ್ ಆಗೋದಕ್ಕೆ. ಬಟ್ ಈ ಪ್ರೆಷರು ಜನಗಳಿಗೆ ಯಾರಿಗೂ ಗೊತ್ತಿರೋದಿಲ್ಲ, ಇಷ್ಟು ಫೋರ್ಸಾಗಿ ಗ್ಯಾಸ್ ನಮ್ಮ ಮನೇಲಿ ಬರುತ್ತೆ ಅನ್ನೋದು. ಏನು ಈ ಒಂದು ರೆಗ್ಯುಲೇಟ್ರ್ ಇದೆ, ಹಾಕ್ತೀವಿ, ಆನ್ ಮಾಡ್ತೀವಿ, ಗ್ಯಾಸ್ ಬರ್ತದೆ, ಹಚ್ಕೊಂಡು ಅಡುಗೆ ಮಾಡ್ಕೊತೀವಿ. ಬಟ್ ರೆಗ್ಯುಲೇಟ್ರ್ ಆನ್ ಆಗಿದ ತಕ್ಷಣ ಇಷ್ಟು ಪ್ರೆಷರಲ್ಲಿ ಗ್ಯಾಸ್ ಹೋಗೋದ್ರಿಂದನೇ ಇನ್ ಬಿಟ್ವೀನ್ ಎಲ್ಲಾದರೂ ಮಧ್ಯದಲ್ಲಿ ಒಂದು ಸ್ಮಾಲ್ ಲೀಕೇಜಸ್ ಆದರೂ ಅವಾಗಲೇ ಈ ಥರ ತಕ್ಷಣ ಮನೆಗಳಲ್ಲಿ ಗ್ಯಾಸ್ ಕವರ್ ಆಗಿ ಅದು ಎಕ್ಸ್ಪ್ಲೋಡ್ ಆಗೋದಕ್ಕೆ ಕಾರಣ ಆಗೋದು. ನೋಡಿ, ಈ ಸೌಂಡನ್ನ ನೀವು ಕೇಳೋಕ್ಕೆ ಭಯ ಪಡ್ತಿದ್ದೀರಾ, ಬಟ್ ದಿನ ಹೋಗೋದ್ರಲ್ಲಿ ಅಡುಗೆ ಮಾಡ್ತಿರ್ತೀರ. ಬಟ್ ಇಲ್ಲಿ ನಿಮಗೆ ತೋರಿಸ್ಕೊಟ್ಟಿದ್ದೇನೆಂದರೆ ಈ ಹದಿನಾಲ್ಕು ಕೆ ಜಿ ಸಿಲಿಂಡ್ರನ್ನ ಎತ್ಬೋದು, ಈ ರೀತಿ ಲೀಕೇಜ್ ಆಗೋದನ್ನ ಅವಾಯ್ಡ್ ಮಾಡೋಕ್ಕಾಗೋದಿಲ್ಲ ಅನ್ನೋದನ್ನ ನಾವು ನಿಮ್ಗೆ ಇಲ್ಲಿ ತೋರಿಸಿದ್ವಿ. ಮತ್ತು ಈ ಸಿಲಿಂಡ್ರು ಅಷ್ಟೇ, ನೋಡೋಕೆ ಬರೀ ಇದಿಷ್ಟು ಚಿಕ್ಕದಿದು, ಬಟ್ ಇದೆಷ್ಟು ಡೇಂಜರಸ್ ಅಂದರೆ ಈಗ ಬಸ್ಸಲ್ಲಿ ಟ್ರೈನಲ್ಲಿ ಹೋಗ್ಬೇಕಾದ್ರೆ ಸಿಲಿಂಡ್ರನ್ನ ತಗೊಂಡೋಗೋದಕ್ಕೆ ಯಾರಿಗೂ ಅಲೋ ಮಾಡೋದಿಲ್ಲ. ಅದು ಯಾಕೆ ಅಂದರೆ ಇದನ್ನ ಯಾರಾದರೂ ಒಬ್ಬರು ತಗೊಂಡೋಗಿ ಟ್ರಾವೆಲ್ ಮಾಡ್ತಿರ್ತಾರೆ, ಆ ಟೈಮ್ನಲ್ಲಿ ಲೀಕೇಜ್ ಆಗಿ ಬ್ಲಾಸ್ಟ್ ಆದರೆ ಅದು ಇರೋವಂಥ ಪ್ರತಿಯೊಬ್ಬರಿಗೂ ತೊಂದರೆ ಆಗ್ಬೋದು ಅನ್ನೋ ಕಾರಣಕ್ಕೆ ಸಿಲಿಂಡರ್ ತಗೊಂಡೋಗೋದಕ್ಕೆ ಅಲೋ ಮಾಡಲ್ಲ. ಮತ್ತು ಇದ್ರದ್ದು ಕಲರು ಬೇಕಾದ್ರೆ ನೋಡಿ, ಯಾವುದಕ್ಕೆ ಯಾವ ಕಲರ್ ಇದ್ರೂ ಸಿಲಿಂಡರ್ಗೆ ಯಾವಾಗಲೂ ರೆಡ್ ಇರುತ್ತೆ. ಏನು ರೆಡ್ ಅಂದರೆ ಡೇಂಜರ್. ಸೊ ಇಂಥ ಡೇಂಜರ್ ಇರೋ ಪ್ರಾಡಕ್ಟ್ಗೆ ನಾವು ಇನ್ಫಾರ್ಮೇಷನ್ಸ್ ಕೊಡೋದು. ಮತ್ತು ನಿಮ್ಮ ಗ್ರೂಪಲ್ಲಿ, ನಿಮ್ಮ ರಿಲೇಷನ್ ಮನೇಲಿ, ಯಾರ ಮನೇಲಾದರೂ ಗ್ಯಾಸ್ ಗೀಸರ್ ಉಪಯೋಗಿಸ್ತಾ ಇದ್ದೀರಾ? ಗ್ಯಾಸ್ ಗೀಸರ್ ಇದ್ದರೆ ಒಂದು ಇಂಪಾರ್ಟೆಂಟ್ ಮೆಸೇಜ್ ಇದೆ, ಇವತ್ತಿಂದ ಅದನ್ನು ಅಳವಡಿಸ್ಕೊಳ್ಳಿ. ಗ್ಯಾಸ್ ಗೀಸರ್ ಇರೋರು ಯಾವುದೇ ಕಾರಣಕ್ಕೂ ಗ್ಯಾಸ್ ಗೀಸರ್ ಆನ್ ಮಾಡ್ಕೊಂಡು ಸ್ನಾನ ಮಾಡಬಾರ್ದು. ಏನು ಪ್ರಾಬ್ಲಮ್ ನಡೀತಿದೆ ಅಂದರೆ, ಗ್ಯಾಸ್ ಗೀಸರ್ ಉರಿಯೋ ಜಾಗದಲ್ಲಿ ಕಾರ್ಬನ್ ಮೊನಾಕ್ಸೈಡ್ ಅಂದ್ಬಿಟ್ಟು ಒಂದು ಕೆಮಿಕಲ್ ಉತ್ಪತ್ತಿ ಆಗುತ್ತೆ. ಆ ಉತ್ಪತ್ತಿಯಾಗಿರೋ ಕೆಮಿಕಲ್ನ ನಾವು ಉಸಿರಾಡಿದ್ರೆ ತಕ್ಷಣ ಪ್ರಜ್ಞೆ ತಪ್ಪಿ ಬೀಳೋದು, ತುಂಬ ಕಡೆ ಹಾರ್ಟ್ ಅಟ್ಯಾಕ್ ಆಗ್ತಿರೋದು ಕೂಡ ನಡೀತಿದೆ. ಹಾಗಾದರೆ ಏನು ಮಾಡಬೇಕು ಗ್ಯಾಸ್ ಗೀಸರ್ ಇರೋರು ಅಂದರೆ, ನಿಮಗೆ ಬಿಸಿನೀರು ಎಷ್ಟು ರಿಕ್ವೈರ್ಮೆಂಟ್ ಇರುತ್ತೋ ಅದನ್ನು ಫಸ್ಟೇ ಬಕೆಟ್ನಲ್ಲಿ ಫಿಲ್ ಮಾಡ್ಕೊಳ್ಳಿ, ಗೀಸರ್ ಆಫ್ ಮಾಡಿ ಒಂದು ಟೂ ತ್ರೀ ಮಿನಿಟ್ಸ್ ಬಿಟ್ಟು ಆ ಪ್ಲೇಸ್ನ ಯೂಸ್ ಮಾಡಿ. ಅದರ್ವೈಸ್ ಎಲ್ಲಿ ವೆಂಟಿಲೇಷನ್ ಇರುತ್ತೋ ಅಂಥ ಕಡೆ ಗೀಸರ್ನ ಫಿಟ್ ಮಾಡ್ಕೊಳ್ಳಿ, ಬಿಸಿನೀರನ್ನ ಒಂದು ಪೈಪ್ ಮೂಲಕ ಬರೋ ಥರ ಮಾಡ್ಕೊಂಡು ಗ್ಯಾಸ್ ಗೀಸರ್ನ ಉಪಯೋಗಿಸ್ಕೊಳ್ಳಿ. ಮತ್ತು ಇದು ಒಂದು ಇಂಪಾರ್ಟೆಂಟ್, ಇದೇನು ಗೊತ್ತಿದೆಯಾ? ಎಸ್, ನಿಮ್ಗೆ ಏನು ಸಿಲಿಂಡರ್ ಎದುರುಗಡೆ ಕಾಣ್ತಿದೆ ಇದಕ್ಕೂ ಕೂಡ ಎಕ್ಸ್ಪೈರಿ ಅನ್ನೋದಿದೆ. ಆ ಡೇಟ್ ಇಲ್ಲಿ ಬರ್ದಿರ್ತಾರೆ. ಎಕ್ಸಾಂಪಲ್ ಈ ಸಿಲಿಂಡರ್ದು ಇಲ್ಲಿ ಮೆನ್ಷನ್ ಆಗಿದೆ ಎ ಟ್ವೆಂಟಿ ಏಯ್ಟ್. ಏನು ಎ ಟ್ವೆಂಟಿ ಏಯ್ಟ್ ಅಂತಂದರೆ ವರ್ಷಕ್ಕೆ ನಾಲ್ಕು ಭಾಗ ಡಿವೈಡ್ ಆಗಿದೆ. ಡಿವೈಡ್ ಆಗಿರೋದನ್ನ ಎ ಬಿ ಸಿ ಡಿ ಅಂತ ಕರೀತಾರೆ. ಅದನ್ನು ಮೂರು ಮೂರು ತಿಂಗ್ಳಿಗೆ ಡಿವೈಡ್ ಮಾಡಿರ್ತಾರೆ. Example January February March A, April May June B, July August September C, October November December D, ನಾಲ್ಕು ಭಾಗ. ಟ್ವೆಂಟಿ ಏಯ್ಟ್ ಅಂದರೆ ಇಸ್ವಿ, ಈಗ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೆಂಟಕ್ಕೆ ಈ ಸಿಲಿಂಡರ್ ಡೇಟ್ ಮುಗಿಯುತ್ತೆ ಅಂತ ಕಾನ್ಸೆಪ್ಟ್. ಇದು ನಿಮ್ಗೆ ಯಾಕೆ ಹೇಳಿದೆ ಅಂದರೆ ನೋಡಿ ಇಲ್ಲೇ ಕಾಣ್ತಿದೆ, ಈ ಸಿಲಿಂಡರ್ಗಳು ಹಳೇದಾಗ್ತಾ ಆಗ್ತಾ ಈ ಥರ ತುಕ್ಕು ಹಿಡಿತಾ ಇರ್ತದೆ. ನೀವು ಗಮನಿಸಿರ್ತೀರ, ಕೆಲವೊಂದು ಕಡೆ ಸಿಲಿಂಡರ್ ತರೋರೆಲ್ಲ ಎಸಿತಾ ಇರ್ತಾರೆ, ಉರುಳಿಸ್ತಾರೆ. ಅಂಥ ಟೈಮಲ್ಲಿ ಲೋಲಾಗೋ ಚಾನ್ಸ್ ಇರುತ್ತೆ. ಓಲಾಗಿರೋ ಸಿಲಿಂಡ್ರ್ ಸಪೋಸ್ ಮನೆಗೆ ಬಂದರೂ ಕೂಡ ಆಕ್ಸಿಡೆಂಟ್ಸ್ ಆಗೋ ಸಾಧ್ಯತೆ ಇರುತ್ತೆ. ಅದಾಗಬಾರ್ದಂದ್ರೆ ಸಿಲಿಂಡ್ರ್ ಬಂದಾಗ ಇದನ್ನ ನೋಡಿ, ಯಾವಾಗಲೂ twenty six, twenty seven, twenty eight, twenty nine ಆ ಥರ ಇರಬೇಕು. Twenty four, twenty three, twenty two ಅಂದರೆ ಅದು ಕಾನ್ಸೆಪ್ಟ್ ಮುಗ್ದೋಗಿರೋ ಸಿಲಿಂಡರ್ ಅಂತ ಅರ್ಥ. ಅದು ಇನ್ಫಾರ್ಮ್ ಮಾಡಿ ಅವ್ರು ಇಮಿಡಿಯೇಟ್ ಅದನ್ನು ವಾಪಸ್ ಮಾಡ್ಕೊಳ್ತಾರೆ. ಮತ್ತು ನಾನು ನಿಮ್ಗೊಂದು ಕ್ವಶನ್ ಕೇಳ್ತೀನಿ, ನಿಮ್ಮ ಮನೇಲಿ ಯಾವತ್ತಾದರೂ ಗ್ಯಾಸ್ ಲೀಕೇಜ್ ಆದರೆ ನೀವು ಗ್ಯಾಸ್ ಲೀಕೇಜ್ ಆಗಿರೋದನ್ನ ಹೇಗೆ ಫೈಂಡ್ ಔಟ್ ಮಾಡ್ತೀರಾ? ನಾನು ಕೇಳೋ ಕ್ವಶನ್, ಇನ್ ಕೇಸ್ ಈ ಗ್ಯಾಸ್ಗೆ ಸ್ಮೆಲ್ಲೇ ಇರಲಿಲ್ಲ ಅಂದಿದ್ರೆ ಹೆಂಗೆ ಕಂಡು ಹಿಡಿತಿದ್ರಿ? ಯಾಕೆ ಈ ಪಾಯಿಂಟ್ ನಿಮ್ಗೆ ತಿಳಿಸ್ತಾ ಇರೋದಂದರೆ, ಗ್ಯಾಸ್ಗೆ ಸ್ಮೆಲ್ ಇರೋದು, ಸ್ಮೆಲ್ ಯೂಸ್ ಮಾಡ್ತಾ ಇರೋದು ನಮ್ಮ ಇಂಡಿಯಾದಲ್ಲಿ ಮಾತ್ರ. ಅದು ಯಾಕೆ ಈ ಸಿಲಿಂಡರ್ ಆಕ್ಸಿಡೆಂಟ್ಸ್ ಆಗೋದನ್ನ ಕಡಿಮೆ ಮಾಡಬೇಕು ಅಂತ ಈ ಗ್ಯಾಸ್ ಫಿಲ್ ಮಾಡಬೇಕಾದ್ರೆ ಅದಕ್ಕೆ ಮರ್ಕ್ಯಾಪ್ಟನ್ ಮೆಥಲನ್ನು ಒಂದು ಕೆಮಿಕಲ್ ಹಾಕಿ ಸ್ಮೆಲ್ ಬರೋಂಗೆ ಮಾಡಿರೋದು. ಅಟ್ಲೀಸ್ಟ್ ಗ್ಯಾಸ್ ಲೀಕೇಜ್ ಆದರೆ ಜನ ಫಸ್ಟು ಸ್ಮೆಲ್ ಮೂಲಕ ಫೈಂಡ್ ಔಟ್ ಮಾಡಲಿ ಅಂತ. ಸೊ ನಿಮ್ಮ ಮನೆಯಲ್ಲೂ ಕೂಡ ಗ್ಯಾಸ್ ಸ್ಮೆಲ್ ಬಂದರೆ ಆವಾಗಲೇ ಬಂತಲ್ಲ, ಆ ಥರ ಏನು ಮಾಡಬೇಕು ತಕ್ಷಣ ಅಂದರೆ ಇಮ್ಮಿಡಿಯೇಟ್ ಕಿಟಕಿ ಡೋರ್ಗಳನ್ನೆಲ್ಲ ಆ ಟೈಮ್ನಲ್ಲಿ ಓಪನ್ ಮಾಡ್ಕೋಬೇಕು. And it's very important, gas leakage ಆಗಿರೋ ಟೈಮ್ನಲ್ಲಿ ಯಾವುದೇ ಎಲೆಕ್ಟ್ರಿಕ್ ಸ್ವಿಚ್ಚನ್ನ ಯೂಸ್ ಮಾಡಬಾರ್ದು. ಫ್ಯಾನು, ಫ್ರಿಜ್ಜು, ಟಿ ವಿ, ಲೈಟ್ಸ್ಗಳು. ಈಗ ಸಾಮಾನ್ಯ ಕೆಲವು ಟೈಮು ರಾತ್ರಿ ಹೊತ್ತು ಕತ್ತಲೆ ಇರುತ್ತೆ ಕೆಲವ್ರ ಮನೇಲಿ. ನಮ್ಮ ಮನೇಲೇನೋ ಸ್ಮೆಲ್ ಬರ್ತಿದೆಯಲ್ಲ ಅಂತ ಕೆಲವ್ರು ಹೋಗಿ ಏನು ಮಾಡ್ತಾರೆ, ಲೈಟ್ ಹಾಕ್ಬಿಟ್ಟು ನೋಡೋಕೆ ಹೋಗ್ತಾರೆ. ಲೈಟ್ ಹಾಕ್ಬೇಕಾದ್ರೆ ಆನ್ ಮಾಡಲಿ ಅಥವಾ ಆಫ್ ಮಾಡಲಿ, ಬ್ಯಾಕ್ ಸೈಡ್ ಒಂದು ಸ್ಪಾರ್ಕ್ ಆಗುತ್ತೆ. ಆ ಸ್ಪಾರ್ಕ್ ಆಗದೆ ಗ್ಯಾಸ್ ಕವರ್ ಆಗಿರೋದನ್ನ ಬ್ಲಾಸ್ಟ್ ಮಾಡಿಸೋದು. ಅದೇ ಯಾವುದೇ ಎಲೆಕ್ಟ್ರಿಕ್ ಐಟಮ್ ಯೂಸ್ ಮಾಡಬಾರ್ದು. ಗ್ಯಾಸ್ ಸ್ಮೆಲ್ ಬಂದರೆ ಅದು ಲೈಟು ಸ್ವಿಚ್ ಆನಲ್ಲಿದ್ದರೆ ಅದನ್ನು ಆನಲ್ಲೇ ಬಿಡಬೇಕು, ಆಫಲ್ಲಿದ್ದರೆ ಆಫ್ನಲ್ಲೇ ಬಿಡಬೇಕು. ಆನು ಮಾಡಬಾರ್ದು, ಆಫು ಮಾಡಬಾರ್ದು. ಪಾಸಿಬಲ್ ಆದರೆ ಸಿಲಿಂಡರ್ ನೀಚೆ ಇಟ್ಬಿಡಿ, ರೆಗ್ಯುಲೇಟರ್ನ ಆಫ್ ಮಾಡಿ. ನಿಮಗೆ ಕನ್ಫರ್ಮೇಷನ್ ಸ್ಮೆಲ್ ಹೋಗಿದೆ ಅಂದರೆ ಮಾತ್ರ ಎಲೆಕ್ಟ್ರಿಕ್ ಐಟಮ್ನ ಯೂಸ್ ಮಾಡ್ಕೊಳ್ಳಿ. ಅಲ್ಲೆಲ್ಲನೂ ಆಕ್ಸಿಡೆಂಟ್ಸ್ಗಳು ಆಗದೆ ಇರೋದಕ್ಕೆ ಒಂದು ಎನ್ ಆರ್ ವಿ, ಮತ್ತು ಸೇಫ್ಟಿ ಎಕ್ವಿಪ್ಮೆಂಟ್ಸ್ಗಳು, ಮತ್ತು ಎಕ್ಸಾಂಪಲ್ ಎಕ್ಯೂ ಅದೇ ಏನು ಈಗ ಎಕ್ಸಾಂಪಲ್ ನಿಮ್ಮ ಫ್ಯಾಕ್ಟ್ರಿಯಲ್ಲಿ ನೋಡಿ, ವೈರಿಂಗ್ ಮಾಡ್ಬೇಕಾದ್ರೆ ಏನು ಆಗಬಾರ್ದು ಅಂತ ಎಮ್ ಸಿ ಬಿ ಬ್ರೇಕರ್ ಹಾಕ್ತಾರೆ. ಏನಕ್ಕೆ ಎಲ್ಲೇ ಶಾರ್ಟ್ ಆದರೂ ಟ್ರಿಪ್ ಆಗುತ್ತೆ. ಆ ಥರ ಆಕ್ಸಿಡೆಂಟ್ಸ್ ಆಗದಿರೋದಕ್ಕೆ ಪ್ರಿಕಾಷನ್ಸ್ ಇರೋದ್ರಿಂದ ಉಪಯೋಗಿಸ್ಕೊಳ್ತಿದ್ದಾರೆ. ಮೇಡಮ್, ನಿಮ್ಮ ಕ್ವಶನ್ಗೆ ಇಲ್ಲೇ ಇದೆ ನೋಡಿ ಆನ್ಸರ್. ಗೌರ್ಮೆಂಟ್ ಅವ್ರು ನೋಟಿಸ್ ಮಾಡಿದ್ದಾರೆ, switch off regulator when not in use. ನೀವು ಅಡುಗೆ ಮಾಡ್ತಿದ್ದೀರಾ ಅಂದರೆ ಮಾತ್ರ ರೆಗ್ಯುಲೇಟರ್ ಆನಲ್ಲಿರಬೇಕು, ಅದರ್ವೈಸ್ ಅದು ಆಫ್ನಲ್ಲೇ ಇರಬೇಕು. ಇದಕ್ಕೆ ಹೆಂಗೆ ಹತ್ತು ವರ್ಷ ಇರುತ್ತೋ, ಪೈಪ್ಗೆ ಹೆಂಗೆ ಐದು ವರ್ಷ ಇರುತ್ತೋ, ಈ ರೆಗ್ಯುಲೇಟರ್ಗೆ ಇಪ್ಪತ್ತು ವರ್ಷ ಇರುತ್ತೆ. ಇಪ್ಪತ್ತು ವರ್ಷದೊಳಗಡೆ ನೀವು ಎಷ್ಟು ಸತಿ ಆನ್ ಆ್ಯಂಡ್ ಆಫ್ ಮಾಡ್ಬೋದು, ಅದನ್ನು ಆಲ್ರೆಡಿ ಟೆಸ್ಟಿಂಗ್ ಆಗಿದೆ. ಟ್ವೆಂಟಿ ಇಯರ್ಸ್ ಲೈಫು. ನಿಮಗೆ ಕೆಲವರು ಗೊತ್ತಿರುತ್ತೆ ನೋಡಿ, ಹಳೇ ಟ್ವೆಂಟಿ ಇಯರ್ಸ್ ಬ್ಯಾಕ್ ಈ ಥರ ರೆಗ್ಯುಲೇಟರ್ ಇರಲಿಲ್ಲ, ಅದಕ್ಕೆ ಆಫ್ ಮಾತ್ರ ಇರ್ತಿತ್ತು. ಎವ್ರಿ ಟ್ವೆಂಟಿ ಇಯರ್ಸ್ ಇದನ್ನು ಚೇಂಜ್ ಮಾಡ್ತಾ ಇರ್ತಾರೆ. ಸೊ ಟ್ವೆಂಟಿ ಇಯರ್ಸ್ವರೆಗೂ ಎಷ್ಟು ಸತಿ ಬೇಕಾದ್ರೂ ಮಾಡ್ಬೋದು. ಮೇಡಮ್, ನಿಮ್ಗೊಂದು ಗೊತ್ತಿಲ್ಲದಿರೋ ವಿಚಾರ ತಿಳಿಸ್ತೀನಿ ನೋಡಿ. ಕೆಲವು ಜನ ತಪ್ಪು ರೂಢಿ ಏನು ಮಾಡಿದ್ದಾರೆ ಅಂದರೆ, cylinder blast, cylinder blast, cylinder blast ಅಂತ ಕರೀತಾರಲ್ಲ, ಅದು ತಪ್ಪು ತಿಳುವಳಿಕೆ. ಈ ಸಿಲಿಂಡ್ರು ಬ್ಲಾಸ್ಟ್ ಆಗೋದಿಲ್ಲ. ಈ ಕಬ್ಣ ನಿಮ್ಗೆ ಏನು ಕಾಣ್ತಿದೆಯಲ್ಲ, ಇದು ಸಿಕ್ಸ್ ಲೇಯರಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡಿರ್ತಾರೆ. ಈ ಬಲೂನ್ ಊದ್ಬಿಟ್ರೆ ಹೆಂಗೆ ಹೋಗುತ್ತೋ ಹೊರತು, ಹಂಗೆ ಹೋಗ್ತದ ಹೊರತು ಸಿಲಿಂಡ್ರ್ ಚೂರು ಚೂರೆಲ್ಲ ಆಗೋದಿಲ್ಲ. ಅದನ್ನ ಕಾಮನ್ ಆಗಿ ಅನಿಲ ಸ್ಫೋಟ ಅಂತ ಕರಿಬೇಕು. ಅದು ಬೈ ಮಿಸ್ಟೇಕ್ ಸಿಲಿಂಡರ್ ಸ್ಫೋಟ ಅಂತ ಕರೀತಾರೆ. ಸೊ ಸಿಲಿಂಡ್ರಿಂದ ಸ್ಟೋವ್ವರೆಗೂ ಐದು ಪಾರ್ಟ ಲೀಕೇಜ್ ಆಗುತ್ತೆ. ಈ ಐದು ಜಾಗ ನೀವು ಅವಾಗವಾಗ ಚೆಕ್ ಮಾಡಿದ್ರೆ ಗ್ಯಾಸ್ ಲೀಕೇಜ್ ಆಗಲ್ಲ. ಗ್ಯಾಸ್ ಲೀಕೇಜ್ ಆಗದೆ ಇದ್ರೆ ಆಕ್ಸಿಡೆಂಟ್ಸ್ ಆಗೋದನ್ನ ಕಡಿಮೆ ಮಾಡ್ಬೋದು. ಮತ್ತು ನಮ್ಮ ಈಗ ಬೆಂಗಳೂರಿನಲ್ಲಿ ಸುಮಾರು ಮನೆ ಸ್ವಂತ ಮನೆ ಕಟ್ಸೋರೆಲ್ಲ ಮೂರ್ನಾಲ್ಕು ಫ್ಲೋರ್ ಕಟ್ಟಿಸಿರ್ತಾರೆ. ಸಿಲಿಂಡರ್ ಎತ್ಕೊಂಡು ಹೋಗೋಕ್ಕಾಗಲ್ಲ, ಇಂಪಾರ್ಟೆಂಟ್ ಟೈಲ್ಸು ಡ್ಯಾಮೇಜ್ ಆಗಿಬಿಡುತ್ತೆ ಅಂದ್ಬಿಟ್ಟು ಮೇಲಿಂದ ಕೆಳಗಡೆ ಒಂದು ಕಾಪರ್ ಲೈನ್ ಮಾಡಿ ಸಿಲಿಂಡರ್ ಪಾಯಿಂಟ್ ಅಂತ ಮಾಡಿರ್ತಾರೆ. ನೋಡಿ, ಎಲ್ಲರ ಬಗ್ಗೆ ಹೇಳ್ತಿಲ್ಲ, ನಮ್ಮ ಇಂಡಿಯನ್ ಮೆಂಟಾಲಿಟಿ ಕೆಲವ್ರದ್ದು ಏನಿದೆ ಅಂದರೆ, ನಮ್ಮ ಮನೇಲಿ ಸಿಲಿಂಡರ್ ಪಾಯಿಂಟ್ ಮಾಡಿದ್ದೀವಿ, ಸಿಲಿಂಡ್ರ್ ಹೊರಗಡೆ ಇದೆ, ಬ್ಲಾಸ್ಟ್ ಆದರೆ ಅಲ್ಲಾಗುತ್ತೆ, ನಾವು ಒಳಗಡೆ ಇರ್ತೀವಿ ಅಂತ. ಅದು ತಪ್ಪು. ನೀವು ಸಿಲಿಂಡರ್ ಅಷ್ಟೇ ಈಚೆ ಇಕ್ಕಿರ್ತಿರೋ ಹೊರತು ಗ್ಯಾಸ್ ಒಳಗಡೆಕ್ಕೂ ಬರುತ್ತೆ. ಅದರಿಂದ ಏನು ಮಾಡ್ವಿ ಅಂಥವ್ರು ಇರೋರು, ಸಿಲಿಂಡರ್ ಈಚೆ ಇರೋರು ಈ ಐದು ಜಾಗ ಅಲ್ಲದೆ ಆರನೇ ಜಾಗ ಒಂದಿರುತ್ತೆ, ಆನು ಆಫು ಮಾಡ್ಕೊಳ್ಳೋದಕ್ಕೆ ಒಳಗಡೆ ಹೊರಗಡೆ ಒಂದು ವಾಲ್ವ್ ಅಂತ ಮಾಡಿರ್ತಾರೆ. ಆ ವಾಲ್ವ್ನ ಆನ್ ಮಾಡಿಬಿಟ್ಟು ಸ್ವಲ್ಪ ಸೋಪ್ ವಾಟರ್ ಬಿಡಬೇಕು. ಅಲ್ಲಿಂದ ಬಬಲ್ಸ್ ಏನಾದ್ರು ರಿಟರ್ನ್ ಬರ್ತಿದೆ ಅಂದರೆ ನಿಮ್ಮ ಅಷ್ಟ ಇದರಲ್ಲೂ ಕೂಡ ಪ್ರಾಬ್ಲಮ್ ಇದೆ ಅಂತ ಅರ್ಥ. ನಾವು ಇಮಿಡಿಯೇಟಾಗಿ ಟೆಕ್ನಿಷಿಯನ್ಸ್ ಕರೆಸಿ ಸರಿ ಮಾಡಿಸ್ಕೊಳ್ಳಿ. ನಾವು ಫೈನಲ್ ಆಗಿ ಅದು ಕೂಡ ಇನ್ಫಾರ್ಮೇಷನ್ಸ್ ಕೊಡ್ತೀವಿ. ಈ ಸಿಲಿಂಡರ್ ಬ್ಲಾಸ್ಟ್ ಆಗ್ತಾ ಇರೋದನ್ನೆಲ್ಲ ಕಡಿಮೆ ಮಾಡಬೇಕು ಅಂತ ಎಕ್ಸ್ಪ್ಲೋಸಿವ್ ಡಿಪಾರ್ಟ್ಮೆಂಟ್ ಕಡೆಯವರು ಸಿಲಿಂಡರ್ ಬ್ಲಾಸ್ಟ್ ಆಗದೆ ಇರೋದಕ್ಕೂ ಕೂಡ ಒಂದು ಸೇಫ್ಟಿ ಉಪಕರಣ ಲಾಂಚ್ ಮಾಡಿದ್ದಾರೆ. ನಾವು ಪ್ರತಿಯೊಂದು ಆಫೀಸ್ನಲ್ಲಿ ಈ ಥರ ಪ್ರೋಗ್ರಾಮ್ ಕೊಟ್ಟಾಗ ಸಿಲಿಂಡರ್ ಬ್ಲಾಸ್ಟ್ ಆಗದೆ ಇರೋದಕ್ಕೂ ಸೇಫ್ಟಿ ಇದೆ, ಅದನ್ನು ಉಪಯೋಗಿಸ್ಕೊಳ್ಳಿ. ನಮ್ಮ ಇಂಡಿಯಾದಲ್ಲಿ ಕೂಡ ಆಕ್ಸಿಡೆಂಟ್ಸ್ ಆಗೋದನ್ನ ಕಡಿಮೆ ಮಾಡಿ ಅಂತಲೂ ತಿಳಿಸ್ತೀವಿ. ಬಟ್ ಅದ್ರ ಬಗ್ಗೆ ಒಂದು ಇಂಪಾರ್ಟೆಂಟ್ ಮೆಸೇಜ್ ಏನಂದರೆ, ಮಾರ್ಕೆಟ್ನಲ್ಲಿ ತುಂಬ ಡೂಪ್ಲಿಕೇಟ್ ಸೇಲ್ಗಳು ಬಂದಿದೆ. ಬೈ ಮಾಡ್ಬೇಕಾದ್ರೆ ಅದು ಗೌರ್ಮೆಂಟ್ ಆಥರೈಸ್ಡ್ ಇರಬೇಕು, ಇನ್ಶೂರೆನ್ಸ್ ಇರಬೇಕು, ಪ್ಲಸ್ ಸರ್ವಿಸ್ ಪ್ರೊವೈಡಿಂಗ್ ಇರಬೇಕು, ಪ್ಲಸ್ ಬ್ರಾಸ್ ಮೆಟೀರಿಯಲ್ ಪ್ರಿಫರ್ಡ್ ಕೊಡಿ. ನೋಡಿ, ಇದೆಲ್ಲ ಕಬ್ಬಣ ನೀರು ಬಿದ್ದೋದ್ರೆ ರಸ್ಟ್ ಹಿಡಿದು ಹೊರ್ಟೋಗ್ತವೆ, ಬ್ರಾಸ್ ಆದರೆ ನಿಮ್ಗೆ ಏನಾಗಲ್ಲ, ಅಂಥದಕ್ಕೆ ಪ್ರಿಫರ್ಡ್ ಕೊಡಿ ಅಂತ ತಿಳಿಸ್ತೀವಿ. ಗೇಲ್ ಕಂಪನಿ ಗೌರ್ಮೆಂಟ್ ಅಂಡರ್ಟೇಕಿಂಗ್ ನಡೀತಿರೋ ಒಂದು ಕಾಮಗಾರಿನ ಹೊರತು it's not a compulsory, it's not a mandatory. ಹಾಕಿಸ್ಲೇಬೇಕು ಅಂದ್ಬಿಟ್ಟು ಅವ್ರ ಕಡೆಯಿಂದ ಒತ್ತಾಯ ಇರೋದಿಲ್ಲ. ನಮ್ಮ ಸರ್ಕಾರದ ನಿಯಮ ಏನಿದೆ ಅಂದರೆ ವರ್ಷಕ್ಕೆ ಹನ್ನೆರಡು ಸಿಲಿಂಡರ್ ಇರುತ್ತೆ. ಹನ್ನೆರಡು ಸಿಲಿಂಡರ್ ಕೆಲವರು ಎಂಟೊಂಬತ್ತು ತಿಂಗಳಲ್ಲೇ ಖಾಲಿ ಮಾಡ್ಕೋತಾರೆ, ಅಂಥವ್ರು ಎಕ್ಸ್ಟ್ರಾ ಕನೆಕ್ಷನ್ ತಗೊಬೋದು. ಈಗ ಅದೇನಂದ್ರೆ ನಿಮ್ಮ ಮನೆ ಮುಂದೆ ಒಂದು ಲೈನ್ ಹೋಗಿರುತ್ತೆ, ನಿಮಗೆ ಇಷ್ಟ ಬೇಕು ಅಂದರೆ ಕನೆಕ್ಷನ್ ತಗೊಂಡು ಉಪಯೋಗಿಸ್ಬೋದು. ಅದೊಂದು ಕನೆಕ್ಷನ್ ತಗೊಂಡ್ರು ನಿಮ್ಮ ಮನೇಲಿ ಸಿಲಿಂಡರ್ ಸ್ಟೋವ್ ಏನು ತಗೊಂಡೋಗಲ್ಲ, ಇದನ್ನು ಕೂಡ ಸ್ಪೇರಾಗಿ ಇಟ್ಕೊಂಡು ಕೂಡ ಉಪಯೋಗಿಸ್ಬೋದು. ವಿ ವಿ ಪುರಂನಲ್ಲಿ ಒಂದು ಸ್ಮಾಲ್ ಹೋಲ್ ಆಗಿ ಗ್ಯಾಸ್ ಸ್ಪ್ರೆಡ್ ಆಗಿ ಒಂದು ದಿನ ಪೂರ್ತಿ ಆ ಏರಿಯಾಗೆ ಕರೆಂಟ್ ಸಪ್ಲೈ ಇರಲಿಲ್ಲ. ಇದು ಗ್ಯಾಸೇ ಅದು ಗ್ಯಾಸೇನೆ, ಬಟ್ ಎಕ್ಸ್ಪ್ಲೋಡ್ ಆಗೋಂಥ ಪ್ರೆಷರು ಅದು ಕಡಿಮೆ ಇರುತ್ತೆ. ಬಟ್ ಅದಾಗ್ದಿರಂಗೆ ನೋಡ್ಕೋಬೇಕಷ್ಟೇ ಮೇಡಮ್. ಅದು ಗ್ಯಾಸೇನೆ, ಪ್ರೆಷರ್ ಕಮ್ಮಿ ಇರುತ್ತೆ ಅಷ್ಟೇ. ನೋಡಿ, ಇವತ್ತು ನಿಮಗೆ ಫೈನಲ್ ಆಗಿ ಒಂದು ಇನ್ಫಾರ್ಮೇಷನ್ಸ್ ಕೊಡ್ತಿದ್ದೀನಿ. ಸಿಲಿಂಡರ್ ಬ್ಲಾಸ್ಟ್ ಆಗೋದಿಲ್ಲ. ನಿಮ್ಮ ಮನೆಯಲ್ಲಿ ಸಿಲಿಂಡ್ರಿಂದ ಸ್ಟೌವ್ವರೆಗೂ ಸಪೋಸ್ ಬೆಂಕಿ ಫೈರ್ ಕ್ಯಾಚ್ ಆಗೋದ್ರೆ ಗಾಬರಿಯಿಂದ ಮನೆ ಬಿಟ್ಟು ಹೋಗಕ್ಕೆ ಹೋಗಬೇಡಿ. ಇವತ್ತಿಂದ ಪ್ರೋಗ್ರಾಮ್ ನಡೆದಿರೋದ್ರಿಂದ ಅಟ್ಲೀಸ್ಟು ಹೋಗಿ ಎಲ್ಲಿ ಬೆಂಕಿ ಎತ್ತಿರುತ್ತೋ ಹೋಗಿ ಧೈರ್ಯವಾಗಿ ಸಿಲಿಂಡ್ರ್ ಮುಂದೆ ನಿಂತ್ಕೊಳ್ಳಿ. ಎಲ್ಲಿ ಬೆಂಕಿ ಉರಿತಿರುತ್ತೋ ಅಂಥ ಜಾಗದಲ್ಲಿ ನಿಮ್ಮ ಮನೇಲಿ ಬೆಡ್ಶೀಟ್ಗಳು ಇದ್ದೇ ಇರುತ್ತೆ, ಒದ್ದೆ ಮಾಡ್ಕೊಂಡು ಎಲ್ಲಿ ಬೆಂಕಿ ಉರಿತಿರುತ್ತೋ ಅಲ್ಲದ್ರ ಮೇಲೆ ಅದನ್ನ ಹಾಕಿ. ಅವಾಗ ಆಕ್ಸಿಜನ್ ಹೋಗದೆ ಇದ್ದಾಗ ಬೆಂಕಿ ಸ್ಟಾಪ್ ಆಗೋಗ್ತದೆ. ಸಿಲಿಂಡರ್ ಹತ್ರನೇ ಬೆಂಕಿ ಎತ್ಕೊಂಡು ಉರಿತಿತ್ತು ಅಂದರೆ ನಿಮ್ಮೆಲ್ಲರೂ ಮನೇಲೂ ಬಕೆಟ್ಗಳು ಇದ್ದೇ ಇರುತ್ತೆ, ನೀರನ್ನ ಚೆಲ್ಬಿಡಿ, ಮೇಲಿಂದ ಕೆಳಗಡೆ ಬಕೆಟ್ನ ಪ್ರೆಸ್ ಮಾಡಿ, ಆ ಬೆಂಕಿ ಆಫ್ ಆಗ್ತದೆ ಆಕ್ಸಿಜನ್ ಹೋಗ್ದಾಗ. ಆವಾಗ ರೆಗ್ಯುಲೇಟರ್ನ ಆಫ್ ಮಾಡಿ ಸಿಲಿಂಡ್ರನ್ನ ಹೊರಗಡೆ ಇಡಿ. ಸೊ ಸಿಲಿಂಡರ್ ಬ್ಲಾಸ್ಟ್ ಆಗೋದಿಲ್ಲ ಅನ್ನೋದೇ ನಮ್ಮ ಪಾಯಿಂಟ್ ಆಫ್ ವ್ಯೂ ನಿಮ್ಗೆ ತಿಳಿಸಿರೋದು. ಗಾಬರಿ ಆಗೋದು ಬೇಡ ಅನ್ನೋದೇ ನಿಮ್ಗೆ ತಿಳಿಸ್ತಿರೋದು. ಇನ್ ಕೇಸ್ ಸಪೋಸ್ ಆಗೋದು ಬೇಡ, ಯಾವ್ದಾದ್ರು ನಿಮ್ಮ ಪಕ್ಕದ ರೋಡಲ್ಲ, ಪಕ್ಕದ ನೇಬರಲ್ಲ, ಯಾರ ಮನೇಲಾದ್ರೂ ಆಗಿದ್ರೆ ಇದೊಂದು ಸಜೆಷನ್ ಕೊಡಿ.
ನಿಮ್ಮ ಸಿಲಿಂಡರ್ ಸ್ಫೋಟ ಆಗಿದ್ರೆ ವಿತಿನ್ ಟೂ ಅವರ್ಸ್ ಒಳಗಡೆ ಆ ಏರಿಯಾ ಒಂದು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಆಗಬೇಕು. ಕಂಪ್ಲೇಂಟ್ ಆಗಿದ ತಕ್ಷಣ ನಿಮ್ಮ ಫೈರ್ ಅವ್ರು ಬರ್ತಾರೆ. ಫೈರ್ ಅವ್ರು ಬಂದು ಎಲ್ಲ ನಿಮ್ಮ ಸಿಲಿಂಡ್ರಿಂದ ಸ್ಟವ್ವರೆಗೂ ಎಲ್ಲ ಅವರು ಎತ್ಕೊಂಡು ಹೊರಟೋಗ್ತಾರೆ. ಎಫ್ ಎಸ್ ಐ ಎಲ್ ಕಳಿಸ್ತಾರೆ. ಎಫ್ ಎಸ್ ಐ ಎಲ್ ಅಲ್ಲಿ ಯಾವ್ದು ಫಾಲ್ಟ್ ಅಂತ ಗೊತ್ತಾಗುತ್ತೋ ಅದ್ರ ಮೇಲೆ ನಿಮಗೆ ಫಾರ್ಟಿ ಲ್ಯಾಕ್ಸ್ ಇನ್ಶೂರೆನ್ಸ್ ಇರುತ್ತೆ. ಅದು ಡಿಪೆಂಡ್ ಆಫ್ ನಿಮ್ದು ಎಷ್ಟು ಡ್ಯಾಮೇಜ್ ಆಗಿರುತ್ತೋ ಅದನ್ನು ಕನ್ಸಿಡರ್ ಮಾಡ್ಕೊಂಡು ಅದು ಕ್ಲೈಮ್ ಆಗುತ್ತೆ. ರೂಲ್ಸ್ ಪ್ರಕಾರ ನೀವು ಕುಕ್ಕರ್ ತಗೊಬೇಕಾದ್ರೆ ಕುಕ್ಕರ್ ತಗೊಬೇಕಾದ್ರೆ ನೀವು ಮೆನ್ಷನ್ ಮಾಡಿದೆ, ಕುಕ್ಕರ್ ಯೂಸ್ ಮಾಡೋರು ಹೈ ಫ್ಲೇಮಲ್ಲಿ ಮಾಡಬಾರ್ದು, ಲೋ ಫ್ಲೇಮಲ್ಲೇ ಮಾಡಬೇಕು ಅಂತ. ಬಟ್ ಈಗ ಜನಗಳು ತುಂಬ ಬ್ಯುಸಿ, ಬೇಗ ಆಗ್ಬಿಡ್ಬೇಕು, ಬೇಗ ಆಗ್ತಾರೆ, ಅವಾಗ ಕುಕ್ಕರ್ದು ಇದಾಗ್ತದೆ. ಸರ್, ಇದೇ ಗೌರ್ಮೆಂಟ್ ಅವರು ಲಾಂಚ್ ಮಾಡಿರೋದು, ಎಕ್ಸ್ಪ್ಲೋಸಿವ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಲಾಂಚ್ ಆಗಿರೋ ಒಂದು ಎಕ್ವಿಪ್ಮೆಂಟ್ ಇದು. ಗ್ಯಾಸ್ ಸೇಫ್ಟಿ ಡಿವೈಸ್ ಅಂತ ಇದಕ್ಕೆ ನೇಮ್ ಬಂದು. ಇದನ್ನು ಉಪಯೋಗಿಸಿದ್ರೆ ಏನು ಬೆನಿಫಿಟ್ ಅಂದರೆ, ನಮ್ಮ ಮನೇಲಿ ಯಾವತ್ತಾದರೂ ಸಿಲಿಂಡ್ರಿಂದ ಸ್ಟವ್ವರೆಗೂ ಲೀಕೇಜ್ ಏನಾದರೂ ಆದರೆ ಇದು ಲೀಕೇಜ್ ಆಗಿದ ತಕ್ಷಣ ಆಟೋಮೆಟಿಕ್ಕಾಗಿ ಗ್ಯಾಸ್ ಸಪ್ಲೈ ಸ್ಟಾಪ್ ಮಾಡಿ ಇದು ಆಕ್ಸಿಡೆಂಟ್ಸ್ ಆಗೋದನ್ನ ಅವಾಯ್ಡ್ ಮಾಡುತ್ತೆ. ಮತ್ತು ಇದಕ್ಕೆ ಲೈಫ್ ಬಂದು ಮೂವತ್ತು ವರ್ಷದವರೆಗೂ ಯೂಸ್ ಮಾಡ್ಕೋಬೋದು. ಕಂಪ್ನಿ ಕಡೆಯಿಂದನೇ ನಿಮ್ಗೆ ರೀಪ್ಲೇಸ್ಮೆಂಟ್ ವಾರಂಟಿ ಅಂತ ತ್ರೀ ಇಯರ್ಸ್ವರೆಗೂ ಕೊಟ್ಟಿರ್ತಾರೆ. ಈ ಥರ ಬ್ರಾಸ್ ಮೆಟೀರಿಯಲ್ ಉಪಯೋಗಿಸಿ ಅಂತ ತಿಳಿಸ್ತೀವಿ ಅಷ್ಟೇ. ನೋಡಿ, ಈ ಥರ ಇರುತ್ತೆ ನೋಡಿ. ಇದು ಹಾಕಿದ್ಮೇಲೆ ಸಪೋಸ್ ಲೀಕೇಜ್ ಆದರೆ ಹೆಂಗ್ ಆಕ್ಸಿಡೆಂಟ್ಸ್ ಅವಾಯ್ಡ್ ಆಗುತ್ತೆ ಅನ್ನೋದು ಕೂಡ ತೋರಿಸ್ಕೊಡ್ತೀನಿ. ನಾರ್ಮಲ್ ರೆಗ್ಯುಲೇಟರ್ ಇಷ್ಟು ವರ್ಷ ಹೆಂಗೆ ಹಾಕ್ತಿರೋ ಅದೇ ಥರನೇ ಹಾಕೋದು, ಸೇಮ್ ಅದೇ ಥರ ಆನ್ ಮಾಡೋದು. ಇಲ್ಲೊಂದು ಪಾಯಿಂಟ್ ಇದೆ ಗಮನಿಸಿ. ನಮ್ಮ ನಾರ್ಮಲ್ ರೆಗ್ಯುಲೇಟರ್ನ ಈ ಥರ ಹಾಕ್ಬಿಟ್ಟು ಆನ್ ಮಾಡಿದ್ರೆ ಡೈರೆಕ್ಟ್ ಗ್ಯಾಸ್ ಬರುತ್ತೆ. ಈಗ ಇದ್ರಲ್ಲಿ ಫಿಕ್ಸ್ ಮಾಡಿ ನಾನು ಆನ್ ಮಾಡಿದ್ದೀನಿ, ಇದ್ರಲ್ಲಿ ಬೆಂಕಿನೂ ಒಳಗಡೆಗೆ ಹೋಗಲ್ಲ, ಗ್ಯಾಸು ಈಚೆಗೆ ಬರಲ್ಲ. ನೋಡಿ, ಇದು ಆಫು, ಇದು ಆನು, ಬರೋದಿಲ್ಲ. Because ಇದು ಸೇಫ್ಟಿ ಎಕ್ವಿಪ್ಮೆಂಟು. ಇಷ್ಟು ದಿನ ಇದಿರಲಿಲ್ಲ, ಇದನ್ನ ಹಾಕ್ತಾ ಇದ್ರಿ. ಇವತ್ತಿಂದ ಫಸ್ಟ್ ಸಿಲಿಂಡರ್ಗೆ ಇದನ್ನ ಹಾಕ್ಬೇಕು, ಇದ್ರ ಮೇಲೆ ರೆಗ್ಯುಲೇಟರ್ನ ಹಾಕ್ಬೇಕು. ರೆಗ್ಯುಲೇಟರ್ಗೆ ಬಂದಿರೋ ಅಡಿಷ್ನಲ್ ಸೇಫ್ಟಿ ಇದು. ಎರಡು ಆನ್ ಆದ್ಮೇಲೂ ಕೂಡ ಗ್ಯಾಸ್ ಬರಲ್ಲ. ನೋಡಿ, ಗ್ಯಾಸ್ ಬರೋದಿಲ್ಲ. ಈ ಮಿಷಿನಲ್ಲಿ ಒಂದು ಓಕೆ ಬಟನ್ ಕೊಟ್ಟಿರ್ತಾರೆ, ಇಲ್ಲಿ ಇದನ್ನ ಎರಡು ಸತಿ ಟ್ಯಾಪ್ ಮಾಡಿದ್ರೆ ಗ್ಯಾಸ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಫ್ಲೇಮ್ ಇರೋದ್ರಿಂದ, ಬಿಸಿಲಿರೋದ್ರಿಂದ ಕಾಣ್ತಿಲ್ಲ, ಕಾಣಿಸ್ತಿದ್ಯಾ? ನೋಡಿ, ಈ ರೀತಿ ಉರಿತಿರ್ಬೇಕಾದ್ರೆ ನಿಮ್ಮ ಮನೆ ಲೀಕೇಜ್ ನಡೆದ್ರೆ ಹೆಂಗ್ ಆಕ್ಸಿಡೆಂಟ್ಸ್ ಅವಾಯ್ಡ್ ಆಗುತ್ತೆ ಅಂತ ತೋರಿಸ್ತೀನಿ. ಈ ರೀತಿ ಉರಿತಿರ್ಬೇಕಾದ್ರೆ ಮಕ್ಳು ಯಾರಾದ್ರೂ ಪೈಪ್ ಎಳಿಬೋದು, ನೀವೇ ಸ್ಟವ್ ಒರೆಸ್ಬೇಕಾದ್ರೆ ಪೈಪ್ ಬಿದೋಗ್ಬೋದು. ನೋಡಿ, ಅಲ್ಲಿ ಸೇಫ್ಟಿ ಇರೋದ್ರಿಂದ ಇಲ್ಲಿ ಸ್ಟವ್ ಉರಿತಿದ್ರು ನಾನೇ ಡೈರೆಕ್ಟ್ ಪೈಪ್ ತೆಗ್ದಿದ್ದೀನಿ. ಅವಾಗ ಗ್ಯಾಸ್ ಸಪ್ಲೈ ಸ್ಟಾಪ್ ಆಗುತ್ತೋ ಹೊರತು ನಾರ್ಮಲ್ ರೆಗ್ಯುಲೇಟ್ರಲ್ಲಿ ಗ್ಯಾಸ್ ಲೀಕೇಜ್ ಆದಂಗೆ ಆಗೋದಿಲ್ಲ. ಲೀಕೇಜ್ ಆಗಿದ ತಕ್ಷಣ ಅದಕ್ಕೆ ಸೆನ್ಸ್ ಇರುತ್ತೆ. ಮತ್ತೆ ನೋಡಿ, ಫಿಕ್ಸ್ ಮಾಡ್ತಾ ಇದ್ದೀನಿ. ನಿಮ್ಮ ಸ್ಟವ್ವು, ಪೈಪು, ರೆಗ್ಯುಲೇಟ್ರು ಕರೆಕ್ಟಾಗಿದ್ದರೆ ಗ್ಯಾಸ್ ಬರ್ತದೆ. ನೋಡಿ, ಕೆಲವ್ರ ಮನೇಲಿ ಈ ಪೈಪ್ನ ಐದು ವರ್ಷಕ್ಕೆ ಚೇಂಜ್ ಮಾಡಲ್ಲ, ಮರ್ತೋಗ್ತಾರೆ. ಇದಿದ್ರೆ ಏನು ಯೂಸ್ ನೋಡಿ. ಸ್ಟವ್ ಉರಿತಾ ಇದೆ, ಇಲಿಗಿಲಿ ಕಚ್ಬೋದು. ನಾನೇ ಈಗ ಇಲ್ಲಿ ಒಂದು ಹೋಲ್ ಮಾಡ್ತಾ ಇದ್ದೀನಿ. ಹೋಲ್ ಆಗಿದ ತಕ್ಷಣ ಅದ್ರಲ್ಲಿ ಆಟೋಮೆಟಿಕ್ಕಾಗಿ ಡಿಟೆಕ್ಟ್ ಆಗುತ್ತೆ. ಬಟ್ ಇದೇ ಥರ ಹೋಲು ಯಾವತ್ತಾದರೂ ನಮ್ಮ ಹಳೆ ರೆಗ್ಯುಲೇಟ್ರಲ್ಲಿ ಏನಾದರೂ ಆದರೆ ಕಾಣಿಸ್ತಿದ್ಯಾ? ಉರಿತಾ ಇರೋ ಬೆಂಕಿ ಹೋಲುಗೆ ಟಚ್ ಆಗಿದ ತಕ್ಷಣ ಬ್ಯಾಕ್ ಫೈರ್ ಆಗ್ತದೆ. ಮೇಡಮ್, ಇಲ್ಲಿ ನೀವು ಯಾರು ಭಯ ಪಡೋದು ಬೇಡ, ಇದರಲ್ಲಿ ಬ್ಯಾಕ್ ಫೈರ್ ನಡೆಯೋದಿಲ್ಲ. ಯಾಕೆ ಅಂದರೆ ಇದರಲ್ಲಿ ಒಂದು ಎನ್ ಆರ್ ವಿ ಇರೋದ್ರಿಂದ ಅದು ನಾನ್ ರಿಟರ್ನ್ ವಾಲ್ ಗ್ಯಾಸ್ನ ಫಾರ್ವರ್ಡ್ ಮಾಡುತ್ತೆ ಹೊರತು ಬ್ಯಾಕ್ವರ್ಡ್ ತಗೊಳ್ಳೋದಿಲ್ಲ. ಇದು ಉರಿತಾನೆ ಇರುತ್ತೆ ಈ ಥರ. ಇದು ಎಲ್ಲಿವರೆಗೂ ಉರಿಯುತ್ತೆ ಅಂದರೆ ಆ ಪೈಪ್ ಪೂರ್ತಿ ಮೆಲ್ಟಾಗಿ ಕಟ್ ಆಗೋವರೆಗೂ. ನೋಡಿ ಈ ಥರ ಕಟ್ ಆದಮೇಲೆ ಅದ್ರಲ್ಲಿ ಡಿಟೆಕ್ಟ್ ಆಗುತ್ತೆ, ಆಟೋಮೆಟಿಕ್ಕಾಗಿ ಸಪ್ಲೈ ಇದಾಗಿರುತ್ತೆ. ಅನಲ್ಲೇ ಇದೆ ಅದು. ನೋಡಿ, ಲೀಕೇಜ್ ಇದ್ದಾಗ ಗೊತ್ತಿಲ್ಲದೆ ಪ್ರೆಸ್ ಮಾಡಿದ್ರು ಕೂಡ ನೀವೆಷ್ಟು ಪ್ರೆಸ್ ಮಾಡಿರ್ತೀರೋ ಅಷ್ಟು ಮಾತ್ರ ಬರುತ್ತೋ ಹೊರತು ನಾರ್ಮಲ್ ರೆಗ್ಯುಲೇಟರ್ ಹೆಂಗೆ ಡೈರೆಕ್ಟ್ ಮನೆ ಪೂರ್ತಿ ಗ್ಯಾಸ್ ಕವರ್ ಆಗ್ತದೆ ಆ ಥರ ಎಲ್ಲ ಆಗೋದಿಲ್ಲ. ಮತ್ತು ಲೇಡೀಸ್ಗೆಲ್ಲ ಇದರಲ್ಲಿ ಇನ್ನೊಂದು ಯೂಸ್ ಇದೆ. ದಿನ ಗ್ಯಾಸ್ ಎಷ್ಟು ಯೂಸ್ ಮಾಡ್ತೀರಾ ಅಂತ ಸಿಲಿಂಡ್ರ್ ಎತ್ಬಿಟ್ಟು ನೋಡ್ತೀರಲ್ಲ, ಇನ್ಮೇಲೆ ಬಂದು ಈ ಮೀಟ್ರ್ ನೋಡಿದ್ರೆ ಸಾಕು, ಪ್ರೆಸೆಂಟ್ ಆಫ್ the gas ಎಷ್ಟಿದೆ ಅನ್ನೋದು ಕೂಡ ಇಂಡಿಕೇಶನ್ ಮಾಡುತ್ತೆ.
ಈಗ ಜೆಂಟ್ಸ್ ಅಡುಗೆ ಜಾಸ್ತಿ ಮಾಡ್ತಾವ್ರೆ ಈ ಕಡೆ ಹೇಳಿ.
ನೋಡಿ, ಈಗ
ನೀವು ಅದು ಎರಡ್ ಅದು ಎರಡ್ ಸರಿ ಪ್ರೆಸ್ ಮಾಡಿದ್ರಲ್ಲ, ಪ್ರೆಸ್ ಮಾಡಿದ್ಮೇಲೆನೆ ಅದು ಆನ್ ಆಗೋದು.
ದಿನ ನೀವು ಮಾಡಂಗಿಲ್ಲ, ಸಿಲಿಂಡ್ರ್ ಚೇಂಜ್ ಮಾಡಿದ ದಿನ ಮಾತ್ರ. ಈಗ ನೋಡಿ, ಇದರಲ್ಲಿ ಎಷ್ಟು ಗ್ಯಾಸ್ ಇದೆ ತೋರಿಸ್ತಾ ಇದ್ದೀನಿ.
ನಾವೀಗ ಹೋಗ್ಬೇಕಾದ್ರೆ ಆಫ್ ಮಾಡ್ಬೋದಾ? ಏನಾದ್ರು ಹೊರಗಡೆ ಹೋದಾಗ ಎಲ್ಲ ಆಫ್ ಮಾಡ್ಬೋದಾ?
ಈ ಮಿಷಿನ್ ಯಾರಿರುತ್ತೋ ಅವ್ರು ದಿನ ಆನ್ ಅಂಡ್ ಆಫ್ ಮಾಡಂಗಿಲ್ಲ. ನೋಡಿ, ಎಕ್ಸಾಂಪಲ್ ಏನಕ್ಕೆ ಮಾಡಂಗಿಲ್ಲ ಅನ್ನೋದು ಕೂಡ ತೋರಿಸ್ಕೊಟ್ಬಿಡ್ತೀನಿ. ಇದು ಮಾಮೂಲಿ ರೆಗ್ಯುಲೇಟ್ರು. ಇದು ನೀವು ಒಂದ್ಸತಿ ಹಾಕ್ಬಿಟ್ಟು ಆನಲ್ಲಿದ್ದರೆ ಕೇಳಿಸ್ತಿದ್ಯಾ, ಡೈರೆಕ್ಟ್ ಗ್ಯಾಸ್ ಹೋಗುತ್ತೆ. ಅದಕ್ಕೆ ದಿನ ಇದನ್ನ ಆಫ್ ಮಾಡಬೇಕು. ಇದ್ರಲ್ಲಿ ಹಂಗಿಲ್ಲ, ಹಾಕ್ಬಿಟ್ಟು ನೀವು ಆನ್ ಪೊಸಿಷನ್ ಕೊಟ್ರು ಇದ್ರಲ್ಲಿ ಬೆಂಕಿ ಒಳಗಡೆಗೆ ಹೋಗಲ್ಲ, ಗ್ಯಾಸ್ ಈಚೆಗೆ ಬರಲ್ಲ. ಅದರಿಂದ ದಿನ ಆಫ್ ಮಾಡೋ ಅವಶ್ಯಕತೆ ಇಲ್ಲ. ಬಟ್ ಕೆಲವ್ರು ನಾವು ಹೇಳಿದ್ರು ನಾವು ಮಾಡೇ ಮಾಡ್ತೀವಿ ಅನ್ನೋರು ಬೇಕಾದ್ರೆ ಆಪ್ಷನ್ ಇದೆ, ಬೇಕಾದ್ರೆ ಮಾಡ್ಬೋದು.
ಅವು ಏಜೆನ್ಸಿಯಲ್ಲಿ ಸಿಗುತ್ತಾ ಇದು?
ಏಜೆನ್ಸಿಲೇ ತಗೊಳ್ಳಬೇಕು. ಈ ಆನ್ಲೈನಲ್ಲಿ ಅಂಗಡಿಗಳಲ್ಲಿ ಸರ್ ನಮ್ದೇನು ಪ್ರೊಸೀಜರ್ ಅಂದರೆ, ನಾವು ಯಾವ ಸಂಸ್ಥೆಯಲ್ಲಿ ಪ್ರೋಗ್ರಾಮ್ ಮಾಡ್ತೀವಿ ಈ ಥರ ಸೀಲ್ ಹಾಕೊಂಡು ಹೋಗ್ತೀವಿ.
ಅಲ್ಲ, ನೀವು ಕೊಡಲ್ವಾ ಸರ್?
ನಾವು ಎಲ್ಲಿ ಪ್ರೋಗ್ರಾಮ್ ಮಾಡ್ತೀವೋ ಈ ಥರ ಒಂದು ಸೀಲ್ ಹಾಕೊಂಡು ಹೋಗ್ತೀವಿ. ನಾವು ಎಲ್ಲಿ ಪ್ರೋಗ್ರಾಮ್ ನಡೆದಿರುತ್ತೋ ಅಂಥವ್ರು ಕೇಳಿದವ್ರಿಗೆ ನಮ್ಮ ಕಂಪ್ನಿಯಿಂದ ಈ ಥರ ಒಂದು ಫಾರ್ಮ್ ಕೊಟ್ಟಿದ್ದಾರೆ, ಯಾರ್ಯಾರಿಗೆ ಬೇಕೋ ಈ ಫಾರ್ಮ್ಗಳು ಕೊಡ್ತೀವಿ. ಇದರಲ್ಲಿ ನಿಮ್ಮ ಹೆಸರು, ಅಡ್ರೆಸ್ಸು, ಫೋನ್ ನಂಬರ್ ಬರ್ದು ಕೊಟ್ಟರೆ ನಮ್ಮ ಕಂಪ್ನಿ ಕೊಟ್ಟು ಅವ್ರ ಕಡೆಯಿಂದ ಪ್ರೊವೈಡ್ ಮಾಡ್ತೀವಿ. ಪ್ರೋಗ್ರಾಮ್ ಮಾಡಿರೋರಿಗೆಲ್ಲ ಆ್ಯಸ್ ಪರ್ the rules ಪ್ರಕಾರ ಫಿಫ್ಟಿ ಪರ್ಸೆಂಟ್ ಡಿಡಕ್ಟ್ ಮಾಡ್ತಾರೆ ಎಮ್ ಆರ್ ಪಿ ಮೇಲೆ. ಅದನ್ನು ನಿಮ್ಗೆಲ್ರಿಗೂ ಡಿಸ್ಕೌಂಟ್ ಸಿಗುತ್ತೆ.
ಎಷ್ಟು ಸರ್ ಅದು M R P?
ಇಲ್ಲಿದೆ ಸರ್, ಇದು M R P four thousand five hundred ಇದೆ, Five hundred ಮಾಡಿದ್ದಾರೆ.
Four thousand five hundred.
ಈಗ ನಿಮಗೆ ಡಿಸ್ಕೌಂಟಲ್ಲಿ ಟೂ ತೌಸಂಡ್ ಸಿಗುತ್ತೆ ಅದು. ಮೂವತ್ತು ವರ್ಷಕ್ಕೆ ವಿತ್ ಇನ್ಶೂರೆನ್ಸು ಸರ್ವಿಸ್ ಎಲ್ಲ ಕಂಪ್ನಿನೇ ಪ್ರೊವೈಡ್ ಮಾಡ್ಕೊಳ್ಳುತ್ತೆ. ನೀವು ಸಿಲಿಂಡ್ರನ್ನ ಸೀರಿಯಸ್ ಆಗಿ ತಗೊಳ್ತೀರೋ ಕ್ಯಾಶುವಲ್ ಆಗಿ ತಗೊಳ್ತೀರೋ ನನಗೆ ಗೊತ್ತಿಲ್ಲ, ಯಾವುದೋ ಒಂದು ನೆಗ್ಲಿಜೆನ್ಸಿಯಿಂದ ಒಂದು ಸಿಲಿಂಡರ್ ಎಕ್ಸ್ಪ್ಲೋಡ್ ನಡೆದ್ರೂ ಕೂಡ ಇದಕ್ಕಿರೋ ಕೆಪಾಸಿಟಿ ಬಂದು ನಾಲ್ಕು ಫ್ಲೋರ್ ಡ್ಯಾಮೇಜ್ ಮಾಡಬಹುದು. ಅದು ಹೇಗೆ ಅಂದರೆ ನೋಡಿ, ಫೋರ್ಟೀನ್ ಪಾಯಿಂಟ್ ಟು ಏನು ಬರೆದಿದೆ ಇದು ಬಂದು ಪೆಟ್ರೋಲ್. ಒಂದು ಕೆ ಜಿ ಪೆಟ್ರೋಲ್ಗೆ ಐನೂರು ಲೀಟ್ರ್ ಗ್ಯಾಸ್ ಥರ ಹದಿನಾಲ್ಕು ಕೆ ಜಿ ಪೆಟ್ರೋಲ್ಗೆ ಇದ್ರೊಳಗಡೆ ಏಳು ಸಾವಿರದ ಐನೂರು ಲೀಟ್ರ್ ಗ್ಯಾಸ್ ಇರುತ್ತೆ. ಏಳುವರೆ ಸಾವಿರ ಲೀಟ್ರ್ ಅಂದರೆ ನೋಡಿ ಅಲ್ಲಿ ನೀರಿನ ಟ್ಯಾಂಕ್ ಇದೆ, ಅದು ಒಂದು ಸಾವಿರ ಲೀಟ್ರದ್ದು. ಆ ಥರದ್ದು ಏಳು ಬಾಕ್ಸು ಅಷ್ಟು ಪ್ರೆಷರ್ ಕಂಪ್ರೆಸ್ ಮಾಡಿ ಇದಕ್ಕೆ ಹಾಕ್ತಾರೆ. ಅದಕ್ಕೆ ಫ್ರಾಕ್ಷನ್ ಆಫ್ ಸೆಕೆಂಡ್ಗೆ ಎಕ್ಸ್ಪ್ಲೋಡ್ ಆಗೋದು. ಬಟ್ ಈ ಸ್ಮಾಲ್ ಮಿಷಿನ್ ಬಿಲ್ಡಿಂಗು ಕೇರ್ ಮಾಡುತ್ತೆ, ನಮ್ಮನೆ ಚಿಲ್ಡ್ರನ್ಸ್ನು ಕೇರ್ ಮಾಡುತ್ತೆ. ಇದಿಲ್ಲದೆ ಇರೋರು ಈ ಐದು ಜಾಗ ಏನು ಹೇಳಿದ್ದೀವಿ ಇದನ್ನು ಹದಿನೈದು ದಿನಕ್ಕೋ ತಿಂಗ್ಳಿಗೆ ಒಂದ್ಸತಿ ಚೆಕ್ ಮಾಡಿ, ಅವಾಗಲೂ ಕೂಡ ಆಕ್ಸಿಡೆಂಟ್ಸ್ ಆಗೋದು ಕಡಿಮೆ ಮಾಡ್ಬೋದು.
ಹೌದೌದು ಹೌದು ಇದೆ. ಮತ್ತು ಇಲ್ಲಿ ನಾನು ಏನೇ ಮಾಡಿ ತೋರಿಸಿದ್ರು ಕೂಡ ನಾನೊಂದು ಸೇಫ್ಟಿ ಎಕ್ವಿಪ್ಮೆಂಟಿಂದ ತೋರಿಸಿದ್ದೀನಿ. ನಾನು ಮಾಡ್ದಂಗೆ ನೀವ್ಯಾರು ಮನೇಲಿ ಹೋಗಿ ನಾರ್ಮಲ್ ರೆಗ್ಯುಲೇಟ್ರಲ್ಲಿ ಮಾಡಬೇಡಿ ಸರ್. ನೀವು ಕಂಪನಿಯಿಂದ ಏನು ಪ್ರೊವೈಡ್ ಮಾಡ್ತಾರೆ ಅಂದರೆ, ನಮ್ಮ ನಿಮ್ಮ ಮನೆಗೆ ಬಂದು ನಿಮ್ಮ ಮನೆಗೆ ಪೈಪು ಸ್ಟವ್ನೆಲ್ಲ ಚೆಕ್ ಮಾಡಿ, ನಿಮ್ಮ ಮನೆಯವ್ರಿಗೂ ಎಕ್ಸ್ಪ್ಲೈನ್ ಮಾಡಿ, ಮನೆಗೆ ಬಂದಾಗ insurance, guarantee card, bill, manual ಎಲ್ಲ ಒಂದು ಸೆಟ್ ಇರುತ್ತೆ, ಅಷ್ಟು ಕೊಟ್ಟು ಹಾಕ್ಕೊಡ್ತಾರೆ. ಔಟ್ ಆಫ್ ಸ್ಟೇಷನಲ್ಲಿರೋರು ಯಾರಾದರೂ ಇದ್ದರೆ ನಾವು ಇಲ್ಲೇ ಕೊಡ್ತೀವಿ, ನೀವು ಊರಿಗೆ ಹೋಗ್ಬೇಕಾದ್ರೆ ತಗೊಂಡೋಗಿ. ನೋಡಿ, ಸೇಮ್ ರೆಗ್ಯುಲೇಟ್ರ್ ಥರ ಇದನ್ನ ಹಿಂದಕ್ಕೆ ಪ್ರೆಸ್ ಮಾಡ್ಕೊಂಡು ಇದಕ್ಕೆ ಹಾಕ್ಕೊಳ್ಳಿ, ಆನ್ ಮಾಡ್ಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಹೆಣ್ಣು ಮಕ್ಕಳಿಗೆ ಈ ಎಲ್ಲದರ ಬಗ್ಗೆ ಸ್ವಲ್ಪ ನಾಲೆಜ್ ಇದ್ದೇ ಇರುತ್ತೆ. ಆದ್ರೆ ಎಷ್ಟೋ ಕಡೆ ಗಂಡು ಮಕ್ಕಳೇ ಬ್ಯಾಚುಲರ್ ಲೈಫ್ ಲೀಡ್ ಮಾಡ್ತಾ ತಾವೇ ಅಡುಗೆ ಮಾಡ್ಕೊಳ್ತಾ ಇರ್ತಾರೆ. ಅಂಥವ್ರು ಕೂಡ ಗ್ಯಾಸ್ ಬಗ್ಗೆ ಕೊಂಚ ಎಚ್ಚರವಾಗಿರ್ಬೇಕು.